ಕುರುಬ ಸಮುದಾಯದಲ್ಲೇ ಅತ್ಯಂತ ಪ್ರಮುಖರು ಆಗಿರ್ತಕ್ಕಂತಹ, ಪ್ರಮುಖ ಮುಖಂಡರು ಆಗಿರ್ತಕ್ಕಂತಹ, ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರು ಆಗಿರ್ತಕ್ಕಂತಹ, ಅತ್ಯಂತ ಪ್ರೀತಿಪಾತ್ರರು ಆಗಿರ್ತಕ್ಕಂತಹ ವರ್ತೂರು ಆರ್ ಪ್ರಕಾಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡೋರಿದ್ದಾರೆ. ಅವರ ಪ್ರೀತಿಯ ಮಾತಂದ್ರೆ ಸರ್ ವರ್ತೂರು ಆರ್ ಪ್ರಕಾಶ್ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ.
ಬೋಲೋ ಭಾರತ್ ಮಾತಾ ಕಿ. ಕೋಲಾರ ಲೋಕಸಭಾ ಸದಸ್ಯರಾದಂತ ಮಲ್ಲೇಶ್ ಬಾಬು ಅವರೇ, ಎಂ ಎಲ್ ಸಿ ಅನಿಲ್ ಕುಮಾರ್ ಅವರೇ, ಮತ್ತೊಬ್ಬ ಎಂ ಎಲ್ ಸಿ ಗೋವಿಂದರಾಜ್ ಅವರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಪತ್ರಿಕಾ ಕಾರ್ಯದರ್ಶಿ ಆದಂತ ಪ್ರಭಾಕರ್ ಅವರೇ, ಜೆಡಿಎಸ್ ಪಕ್ಷದ ಮುಖಂಡರಾದಂತ ಸನ್ಮಾನ್ಯ ಸಿ ಎಂ ಆರ್ ಶ್ರೀನಾಥ್ ಅವರೇ, ಹಲವಾರು ಸಮಾಜದ ಮುಖಂಡರುಗಳು ನಮ್ಮ ವೇದಿಕೆ ಮೇಲಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಮುಖಂಡರಾದಂಥ ಬಿಕ್ಲಿ ಸೂರ್ಯಪ್ರಕಾಶ್ ಅವರು, ಬಂಕ್ ಮಂಜಣ್ಣವರು, ಅರುಣ್ ಪ್ರಸಾದ್ ಅವರು, ಈ ಒಂದು ಕಾರ್ಯಕ್ರಮವನ್ನ ಏರ್ಪಾಟ್ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲೆ ಕುರುಬ ಸಮಾಜದ ಎಲ್ಲ ಪದಾಧಿಕಾರಿಗಳು, ಪತ್ರಿಕಾ ಮಿತ್ರರು, ಸಮಾಜದ ಬಂಧುಗಳು ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ, ಇವತ್ತು ಅದ್ದೂರಿಯಾಗಿ ಕನಕ ಜಯಂತಿಯನ್ನ ಸಮಾಜದ ಬಂಧುಗಳು ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ಗುದ್ಲಿ ಪೂಜೆ ನಮ್ಮ ಕನಕ ದಾಸ ದೇವಸ್ಥಾನ ಪಕ್ಕದಲ್ಲಿ ಸಮುದಾಯವನ್ನು ಕಟ್ಟಲಿಕ್ಕೆ ಗುದ್ಲಿ ಪೂಜೆ ಕೂಡ ನೆರವೇರಿತು. ಅದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ ಅಂತಕ್ಕಂಥದ್ದನ್ನ ಆ, ಮಾಹಿತಿ ಕೊಟ್ಟಿಲ್ಲ ಸರಿಯಾಗದನ್ನ. ಅದಕ್ಕಾಗಿ ನಾನು ಒಂದ್ ನಿಮಿಷ ವಿರಾಮ ಹೇಳಿ, ಯಾಕಂದ್ರೆ ಮೊನ್ನೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು, ಇದು ನೂರಾರು ವರ್ಷದ ಕಟ್ಟಡ ಇದು, ಇಲ್ಲಿ ಪೋಖ್ರಿಗಳೆಲ್ಲ ಬಂದು ಇಲ್ಲಿ ಅದು ಇದು ಮಾಡ್ತಾರೆ, ಅದನ್ನ ಸ್ವಚ್ಛತೆ ಮಾಡಿ ಕಟ್ಟಡ ಕಟ್ಟಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಮಂತ್ರಿಗಳು ಅದನ್ನ ಘೋಷಣೆ ಮಾಡಿ ಯಾರ್ಯಾರು ಜವಾಬ್ದಾರಿ ಅಂತ ಈ ಸಭೆಯಲ್ಲಿ ಹೇಳ್ಬೇಕು. ಒಂದು ಆರು ತಿಂಗಳೊಳಗಡೆ ಕಟ್ಟಡ ಉದ್ಘಾಟನೆ ಆಗ್ಬೇಕು. ಯಾಕಂದ್ರೆ ಕೋಲಾರ ಕೇಂದ್ರ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಕನಕ ದೇವಸ್ಥಾನ ಪಕ್ಕದಲ್ಲಿರ್ತಕ್ಕಂಥ ಸಮುದಾಯ ಭವನ ಎಲ್ಲಾ ಸಮಾಜದವರು ಕೂಡ ನೋಡ್ತಾ ನೋಡಂತ ಜಾಗ ಇದು. ಹಾಗಾಗಿ ಆರು ತಿಂಗಳಲ್ಲಿ ಕಟ್ಟಡ ಮುಗಿಬೇಕು, ಅದಕ್ಕೊಬ್ಬರನ್ನ ಉಸ್ತುವಾರಿಯಾಗಿ ನೇಮಕ ಮಾಡಬೇಕು. ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಈಗ ಆದೇಶ ಕೊಡಬೇಕು ಅಂತ ಹೇಳಿ ಅವ್ರ ಕೈಯಿಂದ ಮೈಕ್ ಕೊಡ್ತಾ ಇದ್ದೀನಿ.
ಅಲ್ಲ, ಅದು ಇದು ಉಸ್ತುವಾರಿ ಕೊಡ್ಬೇಕಂತ ಕೊಡಿ.
ಅಲ್ಲ, ಅವ್ರು ಕೇಳಿಸ್ಕೊಂಡಿದ್ರೆ ಸರಿ ಅಷ್ಟೇನೆ ಮಂತ್ರಿಗಳು. ಮತ್ತೆ ಕನಕದಾಸದ ಒಂದು ಮಾತು ಹೇಳ್ತೀನಿ, ನಮ್ಮ ಸಮಾಜದವರೆಲ್ಲ ಅರ್ಥ ಮಾಡ್ಕೋಬೇಕು. ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನಾದರೂ ಬಲ್ಲಿಗ ಅಂತ. ನೂರಕ್ಕೆ ನೂರು ಈ ರಾಜ್ಯದಲ್ಲಿ ಸಮಾಜ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಯಾವ್ದಾದ್ರು ಇದ್ರೆ ಅದು ಕುರುಬ ಸಮಾಜ. ಅದರ ನೇತೃತ್ವ ಇರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾವತ್ತೂ ಕೂಡ ನಾನು ಎರಡ್ ಸಾವಿರದ ಆರು ಏಳು ಇರಬೇಕು, ಬಹಳ ಜೋರಾಗಿ ನಡೀತಾ ಇತ್ತು ಕನಕ ಜಯಂತಿ. ಈ ಡೂಮ್ ಡೂಮ್ಲೆಟ್ ಸರ್ಕಲ್ ಅಲ್ಲಿ ಪಲ್ಲಕ್ಕಿಗಳು ಮೆರವಣಿಗೆ ಹೋಗ್ತಾ ಇದ್ರೆ ಯಾರೋ ಒಬ್ರು ನೋಡ್ಕೊಂಡು ನಿಂತಿದ್ರಲ್ಲಿ ಏನು ಏನಿದು ಅಂತ ಕೇಳಿದಾಗ ಇದು ಕನಕದಾಸ್ ಜಯಂತಿ ವರ್ತೂರ ಹೂ ಅಂತಾನೆ ಅದನ್ನ ಅಲ್ಲೇ ಮೂರ್ತಿ ಬಿಟ್ಟು ಬಿದ್ದೋಗ್ಬಿಟ್ನಂತೆ. ಆಮೇಲೆ ನೀರಾಟ ಅವ್ರು ಅದನ್ನ ಆ ತರ ಆ ತರ ವೈಭವವಾಗಿ ಅಷ್ಟು ಸಂಘಟನೆ ಅಷ್ಟು ಇದರಲ್ಲಿ ನಮ್ದು ನಡೀತಾ ಇರ್ತಕ್ಕಂಥದ್ದು. ಇದನ್ನ ಎಲ್ಲ ಯುವಕರು ಕೂಡ, ಇದು ಯಾರು ನಾನು ಶಾಶ್ವತ ಅಲ್ಲ, ಗಾಡಿ ತಿರುಗ್ತಾ ಇರ್ತದೆ. ಎಲ್ಲ ಯುವಕರು ಮುಂದಕ್ಕೆ ನಾವು ಬದುಕಬೇಕು, ಬೆಳಿಬೇಕು ಅಂದ್ರೆ ಒಗ್ಗಟ್ಟು ಇಂಪಾರ್ಟೆಂಟು. ಈಗ ಬೆಗ್ಲಿ ಹೊಸಳ್ಳಿ ಒಂದ್ ಏಳೆಂಟು ಮನೆ, ಸಣ್ಣ ಸಣ್ಣ ಊರುಗಳಲ್ಲಿ ನಮ್ದು ಎರಡು ಮನೆ ಮೂರು ಮನೆ ಇತ್ತು. ಪಲ್ಲಕ್ಕಿ ಮಾಡ್ತೀನಿ ಅಂದ್ರೆ ನಮ್ಗೆ ಏಟು ಬಿಟ್ಬಿಡೋದು ಅವಾಗ. ಈಗ ಹದಿನೈದು ವರ್ಷದಿಂದ ಈಚೆ ಕಡೆ ನಾನು ಕೋಲಾರಕ್ಕೆ ಬಂದ್ಮೇಲೆ ಅದರ ಒಂದು ಕನಕ ಜಯಂತಿ ಆಚರಣೆ ನೂರೈವತ್ತು ಪಲ್ಲಕ್ಕಿಗಳು ಬರ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭ. ಇವತ್ತು ಯಾರು ಕೂಡ ನಮ್ಮನ್ನ ಮಾತಾಡ್ಸಕ್ಕಾಗ್ಲಿ ಮುಟ್ಟಕ್ಕಾಗ್ಲಿ ಬಹಳ ಬಹಳ ಭಯ ಪಡ್ತಾರೆ. ಅದು ನಾವು ಒಗ್ಗಟ್ಟಿದ್ರೆ ಮಾತ್ರನೇ. ಒಗ್ಗಟ್ಟಿಲ್ಲ ಅಂದ್ರೆ ನಮ್ಮನ್ನ ಬೇರೆ ರೀತಿ ರಾಜಕೀಯವಾಗಿ ಬಳಸ್ಕೊಳ್ಳೋದು, ನಮ್ಮ ಸಮಾಜನ ಮುಗಿಸುವಂತ ಕೆಲಸಗಳು ನಡೀತೈತೆ. ಹಾಗಾಗಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೀನಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮುಂದಿನ ಸ್ಥಿತಿಯಲ್ಲಿ ಹೋಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದು ಇಲ್ಲಿ ಕೂತಿರೋರು ಮತ್ತೆ ಮತ್ತೆ ಮುಂದೆ ನಿಂತಿರೋರು ಶೇಕಡ ತೊಂಬತ್ತು ಪರ್ಸೆಂಟ್ ಅಹಿಂದ ಸಮಾಜ, ಅಹಿಂದ ಸಮಾಜ ಕುರುಬರಲ್ಲ ಇಲ್ಲಿರೋದು, ಅಹಿಂದ ಸಮಾಜ. ವೇದಿಕೆ ಮೇಲೆ ಇರೋದು ಅಷ್ಟೇ, ಮುಂದೆ ಇರೋದು ಅಷ್ಟೇನೆ. ಬೇರೆ ಕನಕ ಜಯಂತಿ ಅಂತ ಕುರುಬರು ಸೇರಿರೋದಲ್ಲ, ಅಹಿಂದ ಸಮಾಜ ಇಲ್ಲಿರ್ತಕ್ಕಂಥದ್ದು. ನನ್ನ ಭಾಷಣ ಬೀದರ್ಗೆ ಹೋಗುತ್ತೆ, ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ, ಎಲ್ಲ ವೈರಲ್ ಆಗುತ್ತೆ ವಿಡಿಯೋ. ಈ ರಾಜ್ಯದ ಜನತೆಗೆ ಅಹಿಂದ ವರ್ಗಕ್ಕೆ ನಾನು ಕರೆ ಕೊಡ್ತೀನಿ. ನಾನು ರಾಜಕೀಯ ಪರವಾಗಿಂದ ಹೇಳ್ತಾ ಇರ್ತಕ್ಕಂಥದ್ದು, ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಏನ್ ಹೇಳ, ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆಗೋಗ್ಬಿಡುತ್ತೆ, ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು, ಬಿಜೆಪಿನಲ್ಲೂ ಮಾತಾಡ್ತಾರೆ ಒಂದು ಗುಂಪು. ಏನಾದ್ರೂ ಈ ಅಹಿಂದ ವರ್ಗ ಜನ ಕೇಳ್ತಾ ಇರೋದು, ಬೇರೆ ಸಿದ್ದರಾಮಯ್ಯ ಅಲ್ಲ ಈ ರಾಜ್ಯದ ಮುಖ್ಯಮಂತ್ರಿ. ಈ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಅಹಿಂದ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಎಂಬತ್ತು ಪರ್ಸೆಂಟ್. ನಾನು ಕರೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಜನತೆಗೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರೂ ಸಿದ್ದರಾಮಯ್ಯನ ಕುರ್ಚಿಗೆ ನನ್ನ ಕೈ ಇಕ್ಕಿದ್ರೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಗೆಲುವು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ರಾಜ್ಯದ ಜನತೆಗೆ ಕರೆ ಕೊಡ್ತಾ ಇದ್ದೀನಿ. ಸಿದ್ದರಾಮಯ್ಯನ ಕಥೆ ಏನಾದ್ರೂ ಕೈ ಇಕ್ಕಿದ್ರೆ ಅವತ್ತು ಕಾಂಗ್ರೆಸ್ನ ಮುಗಿಸ್ದಂಗೆ, ಸ್ಮಶಾನಕ್ಕೆ ಹೋದಂಗೆ, ಕಾಂಗ್ರೆಸ್ ಪಕ್ಷ ಕತೆ ಕ್ಲೋಸ್ ಆದಂಗೆ. ಯಾವುದೇ ಕಾರಣಕ್ಕೂ ಹೈಕಮಾಂಡ್ಗೆ ಪಕ್ಷಾತೀತವಾಗಿ ಅಹಿಂದ ವರ್ಗದ ಪರವಾಗಿ, ಅಹಿಂದ ವರ್ಗದ ಜನರ ಪರವಾಗಿ ನಾನು ಇವತ್ತು ಹೇಳಿಕೆ ಕೊಡ್ತಾ ಇದ್ದೀನಿ. ಏನಾದ್ರೂ ತಂಟೆಗೆ ಬಂದ್ರೆ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ಇದ್ದು, ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ಎಲ್ಲ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ನಾವೆಲ್ಲ ಸಿದ್ದರಾಮಯ್ಯನಿಂದ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇದ್ರ ಜೊತೆ ಇವತ್ತು ನಮ್ಮ ಕೋಲಾರದಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ನಡೀತಾ ಇದೆ. ಅದಕ್ಕೆ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳು ಮುಂಚೂಣಿ ತಗೊಂಡು ಸ್ವಲ್ಪ ಏರುಪೇರು ಆಗೈತೆ, ಅದನ್ನ ಸರಿ ಮಾಡಿ, ಅದನ್ನ ಆದಷ್ಟು ಬೇಗನೆ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಮಂತ್ರಿಗಳು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಂತ್ರಿಗಳು ಬಹಳ ಬೇಗನೆ ಅರ್ಜೆಂಟ್ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಅನಿಲ್ ಕುಮಾರ್ ಸರ್ ಯಾಕೆ ಇವತ್ತು ಮೈಕ್ ತಗೊಂಡಿಲ್ಲ, ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ, ಯಾಕಂತ ಗೊತ್ತಿಲ್ಲ. ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಬೈರತಿ ಸುರೇಶ್ ಅವರು ಬಂದು ಮಾತಾಡ್ಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.